ಕೇಂದ್ರ ಸರ್ಕಾರದಿಂದ ಜಿಎಸ್ಟಿ ಪರಿಷ್ಕರಣೆ ಎಫೆಕ್ಟ್ ಆಟೋಮೊಬೈಲ್ ಇಂಡಸ್ಟ್ರಿ ಮೇಲೆ ಕೆಲವೊಂದು ವ್ಯತ್ಯಾಸ ಆಗ್ತಾ ಇದೆ. ಜನ ಎಲ್ಲ ವೇಟ್ ಮಾಡ್ತಾ ಇದ್ದಾರೆ ಇನ್ನೊಂದು ತಿಂಗಳು ಹೋಗ್ಲಿ ಅಂತ. ಕಾರ್ಗಳು ಹಾಗೆ ಬೈಕ್ಗಳ ವ್ಯಾಪಾರದ ಮೇಲೆ ಇದು ಹೊಡೆತ ಕೊಡ್ತಾ ಇದೆ. ಮೈಸೂರು ಹಾಗೆ ಹುಬ್ಬಳ್ಳಿಯಲ್ಲಿ ಕಾರ್ ಶೋರೂಮ್ ಖಾಲಿ ಖಾಲಿ ಹೊಡಿತಾ ಇದೆ. ಜಿಎಸ್ಟಿ ದರ ಪರಿಷ್ಕರಣೆ, ಕಾರ್ ಶೋರೂಮ್ಗಳು ಖಾಲಿ ಖಾಲಿಯಾಗಿವೆ. ಇದ್ರ ಬಗ್ಗೆ ಜನ ಮಾತನಾಡಿದ್ದಾರೆ, ನೋಡೋಣ ಬನ್ನಿ.
ಇವಾಗ ಏನಾಗಿದೆ, ಎಲ್ಲ ಜನಗಳಿಗೆ ಗೊತ್ತಾಗಿದೆ ಜಿ ಎಸ್ ಟಿ ಕಡಿಮೆ ಮಾಡ್ತಾ ಇದ್ದಾರೆ ಅಂತ. ಅದು ಏಯ್ಟೀನ್ ಪರ್ಸೆಂಟ್ ಮಾಡ್ತಾರೆ ಅಂದ ತಕ್ಷಣ ಜನ ಏನು ಮಾಡ್ತಾರೆ, ಹತ್ತು ಪರ್ಸೆಂಟ್ ಉಳೀತಿದೆಯಲ್ಲ, ಸ್ವಲ್ಪ ವೇಟ್ ಮಾಡುವ. ಈಗ ನಮ್ಮದೇನು ಬಿಸ್ನೆಸ್ ಆಗಬೇಕಿತ್ತಲ್ಲ ಪ್ರತಿ ತಿಂಗಳ, ಇವಾಗ ನೋಡಿ ತಾರೀಕು ಇವತ್ತು ಐದು ತಾರೀಕು, ಜನ ಬರ್ತಾನೆ ಇಲ್ಲ ಶೋರೂಮ್ಗೆ. ಯಾಕಂದರೆ ಗೌರ್ಮೆಂಟ್ ಅನೌನ್ಸ್ ಮಾಡ್ತಾರೆ ಏಯ್ಟೀನ್ ಪರ್ಸೆಂಟ್ ಆಗುತ್ತೆ, ಅದಕ್ಕೆ ಸ್ವಲ್ಪ ವೇಟ್ ಮಾಡುವ ಅಂತ ಜನ ವೇಟ್ ಮಾಡ್ತಾ ಇದ್ದಾರೆ. ಈಗ ನಮಗೆ ನಾವೆಲ್ಲ ಕಾಯ್ತಾ ಇರ್ತೇವೆ, ಜನ ಬರ್ತಾರೆ ಇವತ್ತೆ. ಈಗ ಟಾಟಾ ಮೋಟರ್ಸಿಂದ ಕೇಳ್ತಾರೆ ಯಾಕೆ ಬುಕ್ಕಿಂಗ್ ಆಗ್ತಾ ಇಲ್ಲ. ಬಟ್ ಆ್ಯಕ್ಚುಲಿ ಫ್ಯಾಕ್ಟ್ ಏನಿದೆ, ಜನ ಇದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಮಾರ್ಕೆಟ್ ತುಂಬ ಸ್ಲೋ ಆಗಿದೆ ಇವಾಗ. ನಾವೆಲ್ಲ ನೋಡಿ ಕಾಯ್ತಾ ಕೂತ್ಕೊಂಡಿರ್ತೇವೆ, ಜನ ಬರ್ತಾರೆ, ಮ್ಯಾನೇಜ್ಮೆಂಟ್ ಕೇಳ್ತಾರೆ ಯಾಕೆ ಬುಕ್ಕಿಂಗ್ ಆಗ್ತಾ ಇಲ್ಲ, ಯಾಕೆ ಜನ ಬರ್ತಾ ಇಲ್ಲ, ನಾವು ದಿನಾಲೂ ಬಂದು ಬರಲೇಬೇಕು ಇಲ್ಲಿಗೆ, ನಾವು ಜನ ಬರೋದು ಕಾಯ್ತಾ ಇರ್ತೇವೆ. ಜನಗಳೇನಪ್ಪ ಇದಕ್ಕೋಸ್ಕರ ಕಾಯ್ತಾ ಇದ್ದಾರೆ. So it all depends how government will give the best to the public. So we are waiting for that.
Two wheeler market in automobile ಇದರಲ್ಲಿ ಆಲ್ಮೋಸ್ಟ್ ಈಗ ಬೂಮ್ ಆಗ್ಬೋದು. ಇತ್ತು, ಹಾಂ, ಡೌನ್ ಇತ್ತು. ಈಗ ನಮ್ಮ ಕಡೆ ಹೈಯರ್ ಸಿ ಸಿದಾಗ ಒಂದೇ ಇದಾಗ್ಬೋದು. ಈಗ ನಾವು ಹಾರ್ಲಿ ಏನೋ ಮಾಡ್ತಾ ಇದ್ದೀವಲ್ಲ, ಇದು ಈ ಪ್ರೊಡ್ ಈ ಪ್ರೊಡಕ್ಷನ್ಗೆ ಸ್ವಲ್ಪ ಇಂಪ್ಯಾಕ್ಟ್ ಆಗ್ಬೋದು higher side after three fifty C C, but.
ಇನ್ನು ಮೈಸೂರಿನಲ್ಲೂ ಕಾರ್ ಶೋರೂಮ್ಗಳು ಖಾಲಿ ಖಾಲಿ ಹೊಡಿತಾ ಇದೆ. ನಮ್ಮ ಪ್ರತಿನಿಧಿ ರಾಮ್ ಇದಕ್ಕೆ ಸಂಬಂಧಪಟ್ಟಾಗ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ನಾನೀಗ ಮೈಸೂರಿನ ಸಿದ್ಧಾರ್ಥ ನಗರದ ಕಾರು ಮಾರಾಟ ಮಳಿಗೆಯಲ್ಲಿದ್ದೇನೆ. ನೀವು ನೋಡ್ತಾ ಇರ್ಬೋದು, ಐಷಾರಾಮಿ ಕಾರುಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಒಂದಕ್ಕಿಂತ ಒಂದು ಅತ್ಯಂತ ಆಕರ್ಷಕವಾದಂತಹ ಕಾರುಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಮೈಸೂರಿನ ಪ್ರತಿಷ್ಠಿತ ಶೋರೂಮ್ ಇದಾಗಿದೆ. ಶುಕ್ರವಾರ, ಶನಿವಾರ, ಭಾನುವಾರ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಹಕರು ಇಲ್ಲಿಗೆ ಬರ್ತಾರೆ. ಕಾರುಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳುವಂಥದ್ದು ಮತ್ತು ಕಾರುಗಳನ್ನು ಬುಕ್ ಮಾಡುವಂಥದ್ದು ಇದೆಲ್ಲವೂ ಸಹ ಆಗ್ತದೆ.
ಜಿ ಎಸ್ ಟಿ ಪರಿಷ್ಕರಣೆ ಮಾಡ್ತೀವಿ ಅಂತ ಹೇಳಿದ ಮೇಲೆ ನಮಗೆ ಎಂಕ್ವೈರಿ ಜಾಸ್ತಿ ಆಗಿದೆ, ಜಿ ಎಸ್ ಟಿ ಕಮ್ಮಿ ಆಗುತ್ತೆ ಅಂತ. ಬುಕ್ಕಿಂಗ್ಸ್ ಎಲ್ಲ ಹೋಲ್ಡ್ ಮಾಡ್ಕೊಂಡಿದ್ದಾರೆ. ಏನಕ್ಕೆ ಅಂದರೆ ಜಿ ಎಸ್ ಟಿ ಇಪ್ಪತ್ತೆರಡನೇ ತಾರೀಕಿಂದ ಅಪ್ಲಿಕೇಬಲ್ ಇರೋದ್ರಿಂದ ಮೊನ್ನೆ ಮೂರನೇ ತಾರೀಕು ಜಿ ಎಸ್ ಟಿ ಕೌನ್ಸಿಲಲ್ಲಿ ಡಿಸ್ಕಷನ್ ಆಗಿ ಅದು ಇಪ್ಪತ್ತೆಂಟು ಪರ್ಸೆಂಟ್ ಇದ್ದಂಥ ಜಿ ಎಸ್ ಟಿನ ಹದಿನೆಂಟು ಪರ್ಸೆಂಟಿಗೆ ತಂದಿದ್ದಾರೆ. ಮತ್ತು ಸೆಸ್ಸನ್ನು ಬಗ್ಗೆ ಕಮ್ಮಿ ಮಾಡಿದ್ದಾರೆ, ಸೆಸ್ಸನ್ನು ತೆಗೆದಿದ್ದಾರೆ. ಸೊ ಇಪ್ ಹದಿನೆಂಟು ಪರ್ಸೆಂಟ್ ಇರೋದನ್ನು ಫೈವ್ ಪರ್ಸೆಂಟ್ ನಮ್ದು ಈಗ ಫೈವ್ ಪರ್ಸೆಂಟ್ ಎಲೆಕ್ಟ್ರಿಕ್ದೆಲ್ಲ ಹಂಗೆ ಮೇಂಟೈನ್ ಮಾಡಿದ್ದಾರೆ. ಸೊ ಈಗ ಬುಕ್ಕಿಂಗ್ಸ್ ಎಲ್ಲ ನೆಕ್ಸ್ಟು ಇಪ್ಪತ್ತೆರಡರ ಮೇಲೆ ಜಾಸ್ತಿ ಆಗೋದೊಂದು ಕಾಣ್ತಾ ಇದೆ.